Pavagada ತಾಲೂಕಿನ ವಿವಿಧ ಜ್ವಲಂತ ಸಮಸ್ಯೆಗಳನ್ನು ಸರ್ಕಾರದ ಗಮನ ಸೆಳೆಯುವ ಉದ್ದೇಶದಿಂದ ತಾಲೂಕು ಜೆ.ಡಿ.ಎಸ್ ಪಕ್ಷದ ವತಿಯಿಂದ ಸೋಮವಾರ ಪಾವಗಡ ತಾಲೂಕಿನ ಗುಜ್ಜನಹಳ್ಳಿ ಮೊರಾರ್ಜಿ ವಸತಿ ಶಾಲೆ ಮುಂಭಾಗದಿಂದ ಪಾವಗಡ ಪಟ್ಟಣದ ತಹಶೀಲ್ದಾರ್ ಕಚೇರಿವರೆಗೂ ಬೃಹತ್ ಪಾದಯಾತ್ರೆ ಮತ್ತು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪ್ರತಿಭಟನೆಯಲ್ಲಿ ತಹಶೀಲ್ದಾರ್ ವರದರಾಜ್ ಅವರಿಗೆ ಮನವಿಯನ್ನು ಸಲ್ಲಿಸಿ ತಾಲೂಕಿನ ಜೆ.ಡಿ.ಎಸ್ ಪಕ್ಷದ ಮಾಜಿ ಶಾಸಕರಾದ ಕೆ ಎಂ ತಿಮ್ಮರಾಯಪ್ಪ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದ್ದು ಹೀಗೆ.
ಈಗ ನಾವು ಸುಮಾರು ನಾನು ಇವತ್ತು ಚುನಾವಣೆ ಸೋತು ಆರೂವರೆ ವರ್ಷ ಆಗಿದೆ. ಅಂದಿನಿಂದ ಇಂದಿನ ತನಕ ನಮ್ಮ ತಾಲೂಕಲ್ಲಿ ಬಡವರ ಕೆಲಸಗಳಾಗ್ತಾ ಇಲ್ಲ, ಮನೆಗಳ ಕೆಲಸ ಆಗ್ತಾ ಇಲ್ಲ, ಕುಂಠಿತಗೊಂಡಿದ್ದಾವೆ. ಮತ್ತು ಇವತ್ತು ಆ ಮೊರಾರ್ಜಿ ಶಾಲೆಗಳೇನು ನಾವು ತಾವು ನಿರ್ಮಾಣ ಮಾಡಿಸಿದ್ವಿ, ಹದಿನೆಂಟು ಕೋಟಿ ವೆಚ್ಚದಲ್ಲಿ ಒಂದೊಂದು ಮೊರಾರ್ಜಿ ಶಾಲೆ ನಿರ್ಮಾಣ ಆಗಿದ್ದು. ಇವತ್ತು ಆ ಭಾಗದಲ್ಲಿ ಆಗ್ತಕ್ಕಂಥ ಸಮಸ್ಯೆ ಏನಿದೆ, ಕಾಂಪೌಂಡ್ ನಿರ್ಮಾಣ ಮಾಡಲಿಕ್ಕೆ ಅವತ್ತು ಹಣ ಸಾಲದ ಬಂದು ಅಲ್ಲಿ ನಿಂತೋಗಿತ್ತು. ನಿಂತ ಈಗ ಎಲ್ ಶೇಪ್ ಪೂರ್ವಕ್ಕೆ ಮತ್ತು ಉತ್ತರ ದಿಕ್ಕಿಗೆ ಇವತ್ತು ಕಾಂಪೌಂಡ್ಗಳು ನಿಂತಿದೆ. ಅಲ್ಲಿ ನೀರೆಲ್ಲ ಸುತ್ತುವರೆದಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆ ನೀರು ಸುತ್ತುವರ್ಕೊಂಡು ಅಲ್ಲಿ ಮಕ್ಕಳಿಗೆಲ್ಲ ತೊಂದರೆ ಆಗ್ತಿದೆ. ಅಲ್ಲಿ ಹಾವುಗಳು ಮತ್ತು ಬೇರೆ ಬೇರೆ ಮೃಗಗಳೆಲ್ಲ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದು ನೀರಲ್ಲಿ ಏನಾದ್ರು ಮಕ್ಕಳೇನಾದ್ರು ಅಪ್ಪಿ ತಪ್ಪಿ ಹೋದರೆ ಸುಮಾರು ಹತ್ತು ಅಡಿ ಆಳದಲ್ಲಿ ನೀರಲ್ಲಿ ಬಿದ್ದೋಗ್ಬಿಟ್ಟು ಅಲ್ಲಿ ಅನಾಹುತಗಳಾಗ್ತಕ್ಕಂಥ ಸಂಭವ ಜಾಸ್ತಿ ಇದೆ. ಜೊತೆಗೆ ಮೊರಾರ್ಜಿ ಶಾಲೆಗೆ ಬರ್ತಕ್ಕಂಥ ರಸ್ತೆ ಏನಿದೆ, ಚಿನ್ನಮಳ್ಳಿ ಟು ನಮ್ಮ ದೇವರಕೆರೆ ಟು ಮುಂಗಾಡ್ಲಿ ಬೆಟ್ಟ ಮಧ್ಯ ರಸ್ತೆ ಸಿ ಎಚ್ ಪಾಳ್ಯಕ್ಕೆ, ಅಲ್ಲಿ ಸುಮಾರು ಹತ್ತು ಅಡಿ ನೀರು ನಿಂತಿದ್ದಾವೆ. ಅಂದರೆ ಎತ್ತರ ಅದು ಸುಮಾರು ಒಂದೂವರೆ ಫರ್ಲಾಂಗ್ ಉದ್ದ ನೀರು ನಿಂತವೆ, ಹತ್ತು ಅಡಿ ಹೈಟ್ ಇದ್ದಾವೆ. ಅಲ್ಲಿ ಯಾವುದೇ ವಾಹನಗಳು ಓಡಾಡಲಿಕ್ಕೆ ತೊಂದರೆ ಇದೆ. ಅಲ್ಲೇನು ಅಲ್ಲಿ ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ತುಂಬ ತೊಂದರೆ ಇದೆ. ಅದನ್ನು ಅಲ್ಲಿ ಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ರಸ್ತೆ ಮತ್ತು ಕಾಂಪೌಂಡ್ಗೆ ನನ್ನ ಅಂದಾಜು ಪ್ರಕಾರ ಮೂರು ಕೋಟಿ ಹಣ ಬೇಕಾಗುತ್ತೆ. ಇವರೆಲ್ಲ ಒಂದು ಐವತ್ತು ಲಕ್ಷ ದುಡ್ಡು ನಾವು ಹಾಕ್ಸಿದ್ವಿ ಅಂತ ಬಿಟ್ಟು ಹೇಳಿ ನಮ್ಮ ಕಾರ್ಯಕರ್ತರಿಗೆಲ್ಲ ಯಾಮರಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಅದೇನೋ ವಾಟ್ಸಪ್ಪಲ್ಲಿ ಹಂಚ್ತಾ ಇದ್ದಾರೆ. ಅದು ಆ ಹಣ ಏನಕ್ಕೂ ಸಾಲದು, ಅದು ಬಂದರೂ ಕೂಡ ಏನಕ್ಕೂ ಸಾಲದು. ಇದುವರೆಗೂ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಯಾಕೆ? ಕಳೆದ ವರ್ಷ ಅಲ್ಲದೆ ಆಚೆ ವರ್ಷ ಇಪ್ಪತ್ತೆರಡನೇ ಸಾಲಿನಲ್ಲಿ ಈ ಇಷ್ಟೆಲ್ಲ ಪ್ರದೇಶ ನೀರಿನಿಂದ ಆವೃತಗೊಂಡಿತ್ತು. ಇವತ್ತು S C P T S ಪಿಯಲ್ಲಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮದಲ್ಲಿ ಭಾಳಷ್ಟು ಹಣ ಇದ್ದು ಕೂಡ S C P T S ಪಿಯಲ್ಲಿ ಅದು ಪರಿಶಿಷ್ಟ ಪಂಗಡದ ಒಂದು ವಿದ್ಯಾರ್ಥಿ ನಿಲಯ ಅದು. ಇವತ್ತು ಅಷ್ಟೊಂದು ಅಲ್ಲಿ ಹಣ ಇದ್ದು ಕೂಡ ಆ ಹಣವನ್ನು ವಿನಿಯೋಗ ಯಾಕೆ ಮಾಡಿಸಿಲ್ಲ ಇವರು? ಯಾಕೆ ವಿನಿಯೋಗ ಮಾಡಿಸಿಲ್ಲ? ಅದನ್ನು ದುರುಪಯೋಗ ಮಾಡ್ತಕ್ಕಂಥದ್ದಕ್ಕೆ ಹಣ ಇದೆ. ಇಂಥ ಸಾರ್ವಜನಿಕರ ಒಂದು ಕುಂದುಕೊರತೆಗಳಿಗೆ ನಿವಾರಣೆ ಮಾಡ್ತಕ್ಕಂಥದ್ದಕ್ಕೆ ಹಣ ಕೊಡಲಿಲ್ಲ ಅಂದರೆ ಇದಕ್ಕೆ ಏನನ್ನ ಅರ್ಥ ಇದೆ ಅಂತ ಬಿಟ್ಟು ನಾನು ನಮ್ಮ ಒಂದು ಪ್ರಶ್ನೆ. ಜೊತೆಗೆ ಅಲ್ಲಿ ಬಾವಿ ಬಿದ್ದು ಆ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗಿದೆ ನೀವೆಲ್ಲ ಮಾಧ್ಯಮದಲ್ಲಿ ನೀವೆಲ್ಲ ಖುದ್ದು ನೋಡಿದ್ದೀರಾ. ಅಲ್ಲಿ ಎಷ್ಟು ಸಂಚಾರಕ್ಕೆ ತೊಂದರೆ ಆಗಿದೆ, ಬಸ್ ಸೌಕರ್ಯ ಇಲ್ಲ, ಬೇರೆ ಬೇರೆ ವಾಹನಗಳಲ್ಲಿ ಓಡಾಡೋದಿಲ್ಲ, ಟೂ ವೀಲ್ ಬಿಟ್ಟರೆ ಬೇರೆ ಓಡಾಡೋಕ್ಕಾಗೋದಿಲ್ಲ, ಅಪಾಯ ಜಾಗದಲ್ಲಿ ಓಡಾಡ್ತಾವ್ರೆ, ಅಪಾಯ ಜಾಗದಲ್ಲಿ ಓಡಾಡ್ತಾವ್ರೆ. ಅಲ್ಲೇನು ಅನಾಹುತ ಆದರೆ ದೊಡ್ಡ ಅನಾಹುತ ಆಗಬಹುದು. ಆ ಕಾರಣಕ್ಕೋಸ್ಕರ ನಾವು ಅದನ್ನು ಕೂಡ ಒತ್ತಾಯ ಮಾಡಿ ನಾವು ಗಂಭೀರವಾದಂಥ ವಿಚಾರವನ್ನು ಮುಂದೆ ಇಟ್ಟು ಹೋರಾಟ ಮಾಡ್ತಿದ್ದೀವಿ. ಇನ್ನೊಂದು ವಿಚಾರ, ಸಾರ್ವಜನಿಕ ಆಸ್ಪತ್ರೆ ಇದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರು ನಿಲ್ತಾ ಇಲ್ಲ, ನಿಲ್ಲದೇ ಇರ್ತಕ್ಕಂಥಕ್ಕೆ ಕಾರಣ ಏನು? ಯಾರಿಂದ ವೈದ್ಯರು ಇವತ್ತು ಓಡ ಆ ಕಡೆ ಹೋಗ್ತಾ ಇದ್ದಾರೆ, ಟ್ರಾನ್ಸ್ಫರ್ ಆಗಿ ಯಾಕಾಗಿ ಹೋಗ್ತಾ ಇದ್ದಾರೆ? ಅವ್ರು ನೆನ್ನೆ ಒಂದು ಹೇಳಿಕೆ ಕೊಡ್ತಾವ್ರೆ ಮೀಡಿಯಾ ಮುಖೇನ, ಅಲ್ಲಿ ಖಾಸಗಿ ಅವ್ರು ಖಾಸಗಿ
ಹಲೋ ಹಲೋ ಇಡೋಣ ತಾಲೂಕು ನೋಡಿ ಸಿಗ್ತಾನೆ.
ಖಾಸಗಿ ಆಸ್ಪತ್ರೆ ನಿರ್ಮಾಣ ಮಾಡ್ಕೊಳ್ಳೋಕ್ಕೋಸ್ಕರ ಎಲ್ಲ ಪಾವಗಡದಿಂದ ಬಿಟ್ಟು ಹೊರಗಡೆ ಹೋಗ್ತಾರೆ ಅಂತ ಹೇಳ್ತಾರೆ. ಇಲ್ಲಿನ ಅಂಥ ವಾತಾವರಣ ಇಲ್ಲ. ತಂದೆ ಮಕ್ಕಳಿಗೆ ಇದುವರೆಗೂ ಸಹ ಒಬ್ಬ ಮಂತ್ರಿ ಆಗಿರ್ತಕ್ಕಂಥ ವೆಂಕಟಪ್ಪನವ್ರಿಗೆ ಮತ್ತು ಶಾಸಕ ಆಗಿರ್ತಕ್ಕಂಥ ವೆಂಕಟೇಶ್ ಅವ್ರಿಗೆ ಈ ಆಸ್ಪತ್ರೆಯ ಒಂದು ಕುಂದು ಕೊರತೆಗಳು ಯಾಕಾಗಿ ನಿರ್ಮಾಣ ಆಗಿದೆ ಅಂತ ಬಿಟ್ಟು ಹೇಳಿ ಅರ್ಥ ಮಾಡ್ಕೊಳ್ಳೋ ಕೂಡ ಅವ್ರಿಗೆ ಶಕ್ತಿ ಇಲ್ಲ ಅಂದರೆ ಈ ತಾಲೂಕಿನ ಜನರ ಈ ತಾಲೂಕಿನ ಜನರ ಪರಿಸ್ಥಿತಿ ಏನಾಗಿರ್ಬೇಕು ಹೇಳ್ರಿ ನೀವು.
ಒಂದೇ ಆಸ್ಪತ್ರೆ ಅಲ್ಲ ಸ್ವಾಮಿ, ತಾಲೂಕ್ನಾಗ ಇದೊಂದೇ ಅಲ್ಲ, ಎಲ್ಲ ಆಸ್ಪತ್ರೆಗಳು ಸಿ ಕೆ ಪುರದಾಗಿದ್ದಾರೆ, ಎಲ್ಲಿ ಡಾಕ್ಟ್ರ್ ಇದ್ದಾರೆ?
ಅದೇ ರೀತಿ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಗೊಂದಲ ಇದೆ. ಇಲ್ಲಿ ಪ್ರಧಾನವಾಗಿರ್ತಕ್ಕಂಥ ಆಸ್ಪತ್ರೆ ಮತ್ತು ನಮ್ಮ ತಾಲೂಕಿನ ಪಿ ಎಚ್ ಸಿಗಳಲ್ಲೂ ಕೂಡ ಇಂಥ ಒಂದು ಗೊಂದಲ ಇದೆ. ಅದಕ್ಕೆಲ್ಲ ಕೂಡ ನಿವಾರಣೆ ಮಾಡಲಿಕ್ಕೆ ಇವತ್ತು ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡು.
ಪಾವಗಡ ತಾಲೂಕಿನ ಶಾಸಕರಾದ ಎಚ್ ಪಿ ವೆಂಕಟೇಶ್ ಹೇಳಿದಂತೆ ಇದು ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿಯ ಗಿಮಿಕ್ನ ಪಾದಯಾತ್ರೆ ಅಲ್ಲ ಅಂತ ಜಿಲ್ಲಾ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದ ಆರ್ ಸಿ ಅಂಜನಪ್ಪ ತಿರುಗೇಟು ನೀಡಿ ಮಾತನಾಡಿದ್ದಾರೆ.
ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತ್ ಚುನಾವಣಾ ಹಿನ್ನೆಲೆಯಲ್ಲಿ ನೀವು ಜೆ ಡಿ ಎಸ್ ಪಕ್ಷದವರು ಪಾದಯಾತ್ರೆ ಪ್ರತಿಭಟನೆ ಅನ್ನೋ ಒಂದು ಗಿಮಿಕ್ ಅಂತ ಶಾಸಕರು ಒಂದು ಕೌಂಟರ್ ಕೊಟ್ಟಿದ್ದಾರೆ.
ಸರ್, ಅದಕ್ಕೆ ನಾನು ಹೇಳಿದೆ, ಅವರು ಗಿಮಿಕ್ ಅಂತ ಹೇಳೋ ಪ್ರಶ್ನೆನೇ ಬರಲ್ಲ ಇಲ್ಲಿ. ಈಗಾಗಲೇ ನಾಲ್ಕು ವರ್ಷ ಆಗಿದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನು ಈ ಸರ್ಕಾರ ನಡೆಸಿ. ನಮಗಂತೂ ನಂಬಿಕೆ ಇಲ್ಲ. ಬಿ ಬಿ ಎಂ ಪಿ ಚುನಾವಣೆಗಳು, ಮುನ್ಸಿಪಲ್ ಚುನಾವಣೆಗಳು ಮತ್ತು ತಾಲೂಕ್ ಪಂಚಾಯತಿ, ಜೆಡ್ ಪಿ ಚುನಾವಣೆ ಚುನಾವಣೆಗಳು ಈ ಸರ್ಕಾರಗಳು ಮಾಡೋದಿಲ್ಲ. ಇವರ ಉದ್ದೇಶ ಸರ್ವಾಧಿಕಾರಿ ಧೋರಣೆಯನ್ನು ಅನಿಸ್ತಾ ಅನುಸರಿಸ್ತಾ ಇದ್ದಾರೆ. ಅದು ವಿಕೇಂದ್ರೀಕರಣ ಅಂತ ಏನು ಮಾಡಿದ್ರು ಅದನ್ನು ಕೇಂದ್ರೀಕೃತ ಮಾಡ್ಕೊಳ್ತಾ ಇದ್ದಾರೆ. ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು ಬಂದಾಗ ಶಾಸಕರ ಒಂದು ಅಧಿಕಾರ ಮುಟುಕಾಗುತ್ತೆ. ಅದಕ್ಕಾಗಿ ಇವರೆಲ್ಲ ಪ್ರಭಾವ ಬೀರಿ ಅದನ್ನು ಮುಂದಕ್ಕೆ ಹಾಕ್ಸ್ತಾ ಇದ್ದಾರೆ. ಸೊ ಅವ್ರಿಗೆ ಗೊತ್ತಿದೆ ಆಗಲ್ಲ ಅಂತ, ಆದರೂ ಕೂಡ ನಮ್ಮನ್ನು ಯಾವುದೋ ಒಂದು ಉದ್ದೇಶದಿಂದ ಗಿಮಿಕ್ ಅಂತ ಹೇಳಬೇಕು, ಹೇಳಿದ್ದಾರೆ ಅಷ್ಟೇ.
ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ತಾಲೂಕು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದಂಥ ಎನ್ ಎ ಈರಣ್ಣ, ರಾಜ್ಯ ಕಾರ್ಯದರ್ಶಿಗಳಾದಂಥ ಎನ್ ತಿಮ್ಮಾರೆಡ್ಡಿ, ಮಹಿಳಾ ಕಾರ್ಯದರ್ಶಿಗಳಾದಂಥ ಸಾಯಿ ಸುಮನ ಮತ್ತು ಮಹಾಪ್ರಧಾನ ಕಾರ್ಯದರ್ಶಿ ಸೌಡ ವೆಂಕಟೇಶ್, ಕಾರ್ಯದರ್ಶಿ ಸಾವಿರಾಪುರ ಗೋವಿಂದ ಬಾಬು ಸೇರಿದಂತೆ ಜೆ ಡಿ ಎಸ್ ಪಕ್ಷದ ವಿವಿಧ ಮುಖಂಡರುಗಳು ಹಾಜರಿದ್ದರು. ಇಲ್ಲಿಗೆ ಬೈದನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು PAVAGADA POWER NEWS.